ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರ್ತಿ.
ಇನ್ನೂ ಬೀಳ್ತಾವನ ಹಳೆ ಹೊಸ ಹಾಡದ ಬಿಡುದಿಲ್ಲ.
ಚಿಲ್ಲರ ಹುಡುಗಿ ಅಂತ ಮೊದಲೇ ಗೊತ್ತಿದ್ರ ಚಿಪ್ಪಡೆಗೆ ಹಾಕಿ ನೀನು ಸುಡುತ್ತಿದ್ದ ಖ್ಯಾತಿಯ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಓಡುತ್ತಿರುವ ಕುದುರೆ ಕೃಷ್ಣ ತೀರದ ಗಾನ ಕೋಗಿಲೆ ಪಿ ಕೆ ಬಾಸ್ ಪರ್ಸು ಕೋಲರವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಈಗ ಬ್ಯಾಡಂತ ಬಿಟ್ಟಿನ ಸುಮ್ಮನ ಖ್ಯಾತಿಯ ಬೊಂಬಾಟ್ ಬಸವನರ ಧ್ವನಿ ಈಗ. ಸಹಸ್ರಾರು ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ಧ್ವನಿಯಲ್ಲಿ ಮುಂದಿನ ಗೀತೆ ತರುವುದಕ್ಕಿಂತ ಪೂರ್ವದಲ್ಲಿ ದಯವಿಟ್ಟು ಕಲಾವಿದರು ಬಯಸೋದು ಒಂದೇ, ಯಾವುದೇ ಒಂದು ಕಾರ್ಯಕ್ರಮನ ಯಶಸ್ವಿ ಆಗಬೇಕಾದ್ರೆ ಇಲ್ಲಿ ಯಾವ ಕಲಾವಿದರು ಕಂಡ್ರಲ್ಲ ನಿಮ್ಮ ಪ್ರೀತಿ ತುಂಬಿದ ಜೋರಾದ ಚಪ್ಪಾಳೆ ಕಾರಣ ಅಂತ ಹೇಳ್ತಾ, ತಾಯಂದ್ರ ಬಹಳ ಬಹಳ ಜನ ಬಂದಿದ್ದೀರಿ, ತಾಯಂದ್ರ ಆಶೀರ್ವಾದ ಬಹಳ ದೊಡ್ಡದು. ಯವ್ವ ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ, ಮಗ್ಳು ಕೂತವ್ರ ತೊಡಿ ಮ್ಯಾಗ ಚಪ್ಪಳಿಸಿದ್ರು ಪರವಾಗಿಲ್ಲ, ದಯವಿಟ್ಟು ಚಪ್ಪಾಳೆ ತಟ್ಟಿ ಹರಿಸುವಂತ ಕೆಲಸ ತಾಯಂದ್ರದಾಗಿರ್ಲಿ. ಯಾಕಂದ್ರೆ ಸರ್ಕಾರ ನಿಮ್ ಪರವಾಗಿ ನಿಂತು ಬಿಟ್ಟೈತಿ. ಈಗ ಎರಡೆರಡು ಸಾವಿರ ರೂಪಾಯಿ ಕೊಡಾಕತ್ತಾರ, ಬಸ್ ಫ್ರೀ ಮಾಡ್ಯಾರ, ಬಸ್ ಫ್ರೀ ಮಾಡ್ಯಾರ ಅಂತೇಳಿ ದಯವಿಟ್ಟು ತಿಂಗಳಿಗೆ ಇಪ್ಪತ್ತು ಸಲ ತವ್ರ ಮನೆಗೆ ಹೋಗಾಕ ಹೋಗ್ಬೇಡ್ರಿ. ಅವ್ವ ಮನ್ಯಾಗ ಯಜಮಾನ್ರ ಕಡೆನೂ ಸ್ವಲ್ಪ ಲಕ್ಷ ಇರ್ಲಿ, ಯಾಕಂದ್ರೆ ಅವ್ರಿಗೂ ಹಳಿ ಡೌಗಳು ನೆನಪಾಗಿ ಆಧಾರ್ ಕಾರ್ಡ್ ಫ್ರೀ ಅದಾವ, ಈ ಕಡೆ ಕರೆಸ್ಬಾರ್ದಂತ ಅವ್ರು. ಇನ್ನೊಂದು ಮಾತು ಹೇಳಕ್ ಬರ್ತೀನಿ, ನಮ್ಮ ಮೈಲಾರಿಯವ್ರು ಭಾಳ ಚಂದ ಹೇಳ್ತಿರ್ತಾರ ಅವಾಗ ಅವಾಗ, ಬಸ್ನಾಗ ದಯವಿಟ್ಟು ಬಾಗಲತ್ ಮಾಡಿರ್ತಾರೆ, ಇವ ಬಾಗಲನ್ ಹತ್ತು ಕೆಲಸ ಮಾಡ್ರಿ. ಮೊನ್ನೆ ಕೊಪ್ಪಳದ ಹತ್ರ ಒಬ್ಬ ಹೆಣ್ಮಗಳು ದೀಡ್ ಕ್ವಿಂಟಲ್ ಹೆಣ್ಮಗಳು ಕಿಟಕಿಯಾಗ ಹತ್ಲಾಕ ಹೋಗಿ ನಡಬರ ಸಿಗಿ ಬಿದ್ದಿದ್ರು. ಸುಮ್ಮನೆ ತಮಾಷೆಗೋಸ್ಕರ ಅಂತ ಹೇಳ್ತಾ ಈಗ ಬನ್ನಿ ಕಾರ್ಯಕ್ರಮದ ಮುಂದಿನ ಗೀತೆ ತಮಗೋಸ್ಕರ ಡೆಡಿಕೇಟ್ ಪರ್ಸನ್. ಇದು ಆದಿಶಕ್ತಿ ಉದ್ದಮ ದೇವಿ ಮೆಲೋಡೀಸ್ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಅಂತ ಹೇಳ್ತಾ ಆ ಹುರುಪಿನ ಹುಡುಗರಿಗೆ ಹೇಳೋದಿಷ್ಟ, ಇತ್ತಿತ್ತೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರಿ ಅಂತ ಹುಡುಗರು ಮದುವೆ ಮಾಡ್ಕೊಳಕ ಆಯ್ಕೆ ಮಾಡ್ಕೊಳತ್ತಾರ ಅಂದ್ರ ಗೌರ್ಮೆಂಟ್ ನೌಕರಿ ಇರಬೇಕು, ಅಗರ್ಭ ಶ್ರೀಮಂತ ಇರಬೇಕು, ಇಪ್ಪತ್ತೈದು ಎಕರೆ ಹೊಲ ಇರಬೇಕು, ಮಾರುತಿ ಕಾರ್ ಇರಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರಬೇಕು, ಗಂಡನ ಮನಿ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತಿ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಹಲೋ.
ಅದಕ್ಕೋಸ್ಕರ ಹುಡುಗರಿಗೆ ಹೇಳೋದಿಷ್ಟ, ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊರಿ, ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಹಂಗ ಇಂತ ಹತ್ತು ಹುಡುಗಿಯರು ಹೋದ್ರೆ ಏನಾಯ್ತು, ಹನ್ನೊಂದನೇ ಹುಡುಗಿ ತರೋ ಶಕ್ತಿ ದೇವ್ರ ನಮಗೆ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
ಹಾ, ಮುಂದ
ಮುಂದೇನ್ ಜನ ಅದಾರ ಇಲ್ಲಿ, ಹುಡುಗರು ಅದಾರ, ಅಕ್ಕನ ಬಳಗ ಐತಿ.
ಎಲ್ಲದಿರಿ ನಮ್ಮ ಹೆಣ್ಮಕ್ಳ ಸೌಂಡ ಇಲ್ಲ ನೋಡಪ್ಪ. ಎಲ್ಲಿ ನೋಡ್ರಿ ನನಗೆ ಹೆಣ್ಮಕ್ಳ ಕಾಣಕತ್ತಾರ ಇವತ್ತು, ಅಷ್ಟು ಚಂದ ಕುಂತಾರೆ ಸೀರಿಯಲ್ ಬಿಟ್ಕೊಟ್ಟ ಬಂದ್.
ಹೊಡ್ರಿ ಇವ ಜೋರೇ ಚಪ್ಪಾಳೆ ಹೊಡ್ರಿ ನೋಡೋಣ. ಯವ್ವ ನಮ್ಮ ಅವು ಸೇಮ್ ರೊಟ್ಟಿ ಬಡ್ದಂಗ್ ಬಡಿತೀರಲ್ಲ, ವೇಟ್ರಿ ಪ್ರಾಕ್ಟೀಸ್ ಮಾಡಿರಿ. ಅವ್ವ ಅವ್ವ ಅಲ್ಲಿ ಅವ್ವ.
ರೊಟ್ಟಿ ತಟ್ಟೋ ಕೈ ಯಾವಾಗ್ಲೂ ಮೆತ್ತಗನೆ ಇರ್ತಾವ, ನೀ ಬರಾಕ್ ಹೋಗ್ಬೇಡ, ನೀ ಬಂದ ಬಿಡ್ತೀಯಲ್ಲ.
Okay, thank you, thank you so much. ಇರ್ಲಿ, ಮಧ್ಯದಲ್ಲಿ ಈಗ ವೇದಿಕೆ ಬರಮಾಡಿಕೊಳ್ಳೋಣ ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವಂತಹ ಕೊಗಟನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ ಖ್ಯಾತಿಯ ಬಂದ್ರ ಮಾಮನ ಬುಲೆಟ್ ಗಾಡಿ ಖ್ಯಾತಿಯ ಚಿಲ್ಲರ ಹುಡುಗಿ ಅಂತ ಮೊದಲೇ ಗೊತ್ತಿದ್ರ ಚಿಪ್ಪಡೆಗೆ ಹಾಕಿ ನೀನು ಸುಡುತ್ತಿದ್ದ ಖ್ಯಾತಿಯ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಓಡುತ್ತಿರುವ ಕುದುರೆ ಕೃಷ್ಣ ತೀರದ ಗಾನ ಕೋಗಿಲೆ ಪಿ ಕೆ ಬಾಸ್ ಪರ್ಸು ಕೋಲರವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಈಗ ದಯವಿಟ್ಟು ಕಲಾವಿದರಿಗೆ ಬರಲಿಕ್ಕೆ ಸ್ವಲ್ಪ ದಾರಿ ಅನುವನ್ನು ಮಾಡಿಕೊಡಬೇಕು. ಈಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ಕೃಷ್ಣ ತೀರದ ಗಾನ ಕೋಗಿಲೆ ಪಿ ಕೆ ಬಾಸ್ ಪರ್ಸು ಕೋಲೂರವರು. ಹಾಗೆ ಜೊತೆಗೆ ಇವತ್ತು ಜಾನಪದ ಲೋಕದಿಂದ ನೇರವಾಗಿ ಬೆಳ್ಳಿ ತೆರೆಯಲ್ಲಿ ಮಿಂಚುತ್ತಿರುವಂತಹ ಜೀ ಕನ್ನಡ ವಾಹಿನಿಯ ಸರಿಗಮಪ ಖ್ಯಾತಿಯ ಬಾಳು ಬೆಳಗುಂದಿಯವರ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ ಖ್ಯಾತಿಯ ಸರಿಗಮಪದಲ್ಲಿ ಸಾಕಷ್ಟು ಹೆಸರನ್ನು ಮಾಡ್ತಿರುವಂತಹ ಜನ ಮೆಚ್ಚಿದ ನಮ್ಮ ಪ್ರೀತಿಯ ಜಾನಪದ ಗಾಯಕ ಬಾಳು ಬೆಳಗುಂದಿಯವರು ಕೂಡ ಪ್ರೀತಿಯ ಸ್ವಾಗತ.
ಒಂದ್ಸಲ ಜೋರಾದ ಚಪ್ಪಾಳೆ ಬಲಿ ಬಾಳು ಬೆಳಗುಂದಿ ಅವ್ರಿಗೆ. ಈ ಭವ್ಯವಾಗಿರುವಂತಹ ವೇದಿಕೆ ಒಂದು ಕಡೆಯಿಂದ ನಮ್ಮ ಬಾಳು ಬೆಳಗುಂದಿ ಅವರು ಬಂದ್ರು, ಇನ್ನೊಂದು ಕಡೆಯಿಂದ ಜಾನಪದ ಲೋಕದ ಸರ್ದಾರ ಪರಸು ಕೋಲೂರ್ ಅವ್ರಿಗೆ. ಸೊ welcome Annaji, welcome. ಇಬ್ರಿಗೂ ಪ್ರೀತಿಯ ಸ್ವಾಗತ. ಕುತ್ಕೊಂಡ್ಬಿಡ್ರಿ ಒಂದ್ ಎರಡು ಸೆಕೆಂಡ್. ಈಗ ನೇರವಾಗಿ ನಿಮ್ಮ ಮೈಕನ್ನು ಹಸ್ತಾಂತರಿಸ್ತೀವಿ ಈಗ.
ಓಕೆ.
ಚೆಕ್. ಓಕೆ, ಈಗ ಬಾಳು ಬೆಳಗುಂದಿಯವರು ನಿಮ್ಮೆಲ್ಲರಿಗೂ ಗೊತ್ತೈತಿ, ಜಾನಪದ ಲೋಕ ಉತ್ತರ ಕರ್ನಾಟಕಕ್ಕೆ ಒಂದು ದೊಡ್ಡ ಶಕ್ತಿ. ಜಾನಪದ ಲೋಕದೊಳಗ ಜಾನಪದ ಲೋಕದಿಂದ ಚಿತ್ರರಂಗದ ಕಡೆ ಹೆಜ್ಜೆ ಆಗ್ತಕ್ಕಂತ ಕಲಾವಿದರಲ್ಲಿ ನಮಗಾಗ್ಲೇ ಮಾಳು ನಿಪನಾಳ್ ಅವರು ಈಗಾಗ್ಲೇ ಅದಕ್ಕೆ ನಾಂದಿ ಹಾಡಾಯ್ತು. ಅದರ ಜೊತೆಗೆ ಅವರ ಬೆನ್ನಿಗೆ ಜೊತೆಯಾಗಿ ಇರ್ತಕ್ಕಂತಹ ಬಾಳು ಬೆಳಗುಂದಿ ಅವರು ಕೂಡ ಈಗ ಜಿ ಕನ್ನಡಕ್ಕೆ ಸೆಲೆಕ್ಟ್ ಕೂಡ ಆಗಾಯ್ತು. ಈಗ ಅತಿ ಶೀಘ್ರದೊಳಗ ಚಲನಚಿತ್ರದೊಳಗೆ ಹಿನ್ನೆಲೆ ಗಾಯಕರಾಗಿ ಮಿಂಚ್ತಾ ಇದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ. ಈಗ ಬಾಳು ಬೆಳಗುಂದಿ ಅವರು ಒಂದು ಗೀತೆಗೆ ಈಗ ಧ್ವನಿಯಾಗಲಿದ್ದಾರೆ. ಸುಸುಂದರವಾಗಿರುವಂತಹ ಒಂದು ಹಾಡು. ಇತ್ತೀಚೆಗೆ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂತಹ ಒಂದು ಹಾಡು ತೆಗೆದುಕೊಂಡು ಬರ್ತಾರೆ ನಮ್ಮ ಬಾಳು ಬೆಳಗುಂದಿಯವರು. ಕೇಳಿ ಆನಂದಿಸಿ.
ನಮಸ್ಕಾರ ರೀ ಎಲ್ಲರಿಗೂ, ಆರಾಮದರಿ? Thank you, thank you so much. ಭಾಳ ದಿನ ಆಗಿತ್ತ ಉದ್ಗಟ್ಟಿ ಉದ್ದವನ ಆಶೀರ್ವಾದ ತಗೊಂಡ ಹಂಗ ನಿಮ್ಮ ಎಲ್ಲರನ್ನು ನೋಡಿ ಚಾಲು ಮಾಡೋಣ್ರ.
ಓಕೆ, ಇತ್ತಿತ್ತಲಾಗಿ ಇನ್ಸ್ಟಾಗ್ರಾಮ್ ಒಳಗ ಇನ್ಸ್ಟಾಗ್ರಾಮ್ ಒಳಗ ಟ್ರೆಂಡಿಂಗ್ ಬಿದ್ದಿರ್ತಂತ ತೆಗ್ದೈತಿ.
ಹಾ, ಸೂಪರ್.
ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರತಿ.
ಇನ್ನೂ ಬೀಳ್ತಾವನ ಹಳೆ ಓಸು ಹಾಡೋದ ಬಿಡುದಿಲ್ಲ. ಏ ಅಣ್ಣ, ಏ ಕೂಡ್ರ, ಹಿಂದ ಕೂತಾರಲ್ಲಿ ಇನ್ನು. ಅಣ್ಣ ಮುಂದೆ ಬಂದಾರ ಬ್ಯಾರೆ ಗಡ.
ರಾತ ರಾತ್ರಾಗ ಹೋಗಿದ್ಯ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ.
ಕೂಡಕೊತ ಬಂದಿನಿ ನಿಮ್ಮ ಊರ ಸನಿಕ, ನಾಳಿಗೆ ನಿನ್ನ ಮದುವೆ ನಿಂದರ ಸಾಕ.
ಮೊದಲ ಸುದ್ದಿ ನೀ ಹೇಳಲಿಲ್ಯಾಕ, ಹುಡುಗರ ಬುದ್ಧಿ ನನಗ ತೋರಿಸಿದ್ಯಾಕ, ಚಿನಗೂಡ ಕೆಡವಿದ್ಯಾಕ.
ರಾತೋ ರಾತ್ರಾಗ ಹೋಗಿದ್ಯ ಬಿದ್ದ ಸಾಯಾಕ.
ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ.
ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ.
ಬಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರಿತಿ.
ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರೆ ಎನ ಹೇಳಲೆ ನೀನೇ ಇಲ್ಲ.
ತಲಿಯಾಗ ನಿನ ಬಿಟ್ಟರ ಬ್ಯಾರೆ ಇಲ್ಲ, ದಾಸರಗಿ ಹೋಗಿನ ಮಣಿ ಮಂದಿಗೆಲ್ಲ. ನಿನ್ನ ಮರೆತ ಬದುಕಾಕ ಯಾಕೋ ಮನಸ್ಸ ಕೇಳುವುದಿಲ್ಲ. ಗಿಡಕ ಬಳ್ಳಿ ಹಬ್ಬಿದಂಗ ಪ್ರೀತಿ ಮಾಡಿನಿ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ. ಗೆಳತಿನ ಕರಿಯಲಾಕ ಬಂದಿದಿ ಮದ್ದಿನದಾಗ, ಇದ್ನ ನಾನು ಹೊಲದಾಗ, ಹಾದಿಗೆ ಬರುವುದರೊಳಗ ಹಾದಿಯಾಗಿದ್ದಾಗ ಬೆಟ್ಟಿಯಾಗಲಿಲ್ಲ ನನಗ.
ನಿನ್ನ ಮದುವೆಗೆ ಹೇಳಿದ್ದ ಮಂದಿಗೆಲ್ಲ ಮನಸ ಕೊಟ್ಟವಗ್ಯಾಕ ಹೇಳಲಿಲ್ಲ.
ಸಿಟ್ಟಾದರೂ ಏನಿತ್ತ ನನ್ನ ಮ್ಯಾಲ, ಕುಡಿಸಿದರು ಕುಡಿತೀಯ ವಿಷದ ಹಾಲ.
ಬಿತ್ತಾರು ನೂರಿ ಬಿಸಿಲ, ಕಣ್ಣಿಗೆ ಬರಿ ಕತ್ತಲ.
ರಾತೋ ರಾತ್ರಾಗ ಹೋಗಿದ್ನ್ಯಾ ಬಿದ್ದ ಸಾಯಾಕ.
ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ.
ಗೆಳತಿ ಮೊದಲ ಬಡಕ ನಿನ್ನ ಗಂಡ ಕೊಡಕ ಹೋಗಿ ಕುಂತಿ ನಡಕ. ಕಾಗದ ಕೊಡ್ತೀಯಾಕ, ಗಂಡನ ಬಿಡ್ತೀಯಾಕ, ನನ್ನ ನಿನ್ನ ನಡಬರಕ. ಕೊಟ್ಟಾರ ನಿನ್ನ ಕರ್ನಾಟಕ ರಾಜ ಬಿಟ್ಟ, ಹುಡುಕಾಡಿಕೊಂಡ ಬರಲ್ಯಕ್ಕ ನೀನು ಬೆಟ್ಟ. ನಿನ್ನ ಗಂಡ ಕೊಟ್ಟನು ನಿಂಗ ಬೇಕಾದ ಕಷ್ಟ, ಬರಬೇಡ ನಿನ್ನ ಗಂಡನ ಮನಿ ಒಟ್ಟ ಬಿಟ್ಟ. ಬಾಳೆ ಮಾಡ ನನ್ನ ಗೆಳತಿ, ನನ್ನ ಮ್ಯಾಲಿನ ಪ್ರೀತಿ ಸುತ್ತ. ರಾತೋ ರಾತ್ರ್ಯಾಗ ಹೋಗಿದ್ನ್ಯಾ ಬಿದ್ದ ಸಾಯಾಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಾಕ. ನಿನ್ನ ಗಂಡ ನಿನ್ನ ಸುಖದಾಗಿದ್ದ, ಮ್ಯಾಗಿನ ದೇವರು ನಮನ ಅಗಲಿಸಿ ಬಿಟ್ಟ. ಹೋಗುವ ಹಾದಿಗೆ ಗೆಳತಿ ನನ್ನ ಬಿಟ್ಟ, ಕೊಡಿಸಿದ ಬಳಿಗಳನ್ನೆಲ್ಲ ಜಜ್ಜಿ ಇಟ್ಟ. ಹೋಗೋದಿತ್ತ ನೀ ರಾತೋ ರಾತ್ರ್ಯಾಗ ಹೋಗಿದ್ನ್ಯಾ ಬಿದ್ದ ಸಾಯಾಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಾಕ. Thank you, ಧನ್ಯವಾದಗಳು. Thank you, thank you. Okay, thank you. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಲಿ. ನಮ್ಮ ವಿಶೇಷವಾದಂತಹ ಹಾಡನ್ನು ಹಾಡಿ ನಿಮ್ಮೆಲ್ಲರಿಗೂ ಕೂಡ ಮನ ನೀಡಿದಂತಹ ನಮ್ಮ ಬಸು ಕೋಲೂರವರಿಗೂ ಹಾಗೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರವರಿಗೂ ಕೂಡ.